ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ ಹೋಮ್ ಟೌನ್ ಸ್ಟುಡಿಯೋಕ್ಕೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇತ್ತೀಚೆಗೆ ಕನ್ನಡದ ನಟಿ Ranya Rao ಅವರು ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಹದಿನಾಲ್ಕು ಪಾಯಿಂಟ್ ಎರಡು ಕೆಜಿ ಬಂಗಾರವನ್ನ ಸಾಗಿಸುವಾಗ ಸಿಕ್ಕಾಕೊಂಡಿದ್ದಾರೆ. ಕಳ್ಳ ಸಾಗಾಣಿಕೆಯ ಆರೋಪದ ಮೇಲೆ ಅವರನ್ನ ಬಂಧಿಸಲಾಗಿದೆ. ಈ ಎಲ್ಲ ಮಾಹಿತಿಗಳು ನಿಮಗೆ ಗೊತ್ತಿದೆ. ಕಳೆದ ಹದಿನೈದು ದಿನಗಳಲ್ಲಿ ಅವರು ನಾಲ್ಕು ಬಾರಿ ದುಬೈಗೆ ಭೇಟಿಯನ್ನು ಕೂಡ ಕೊಟ್ಟಿದ್ರಂತೆ. ಎಲ್ಲ ಮಾಹಿತಿಗಳನ್ನ ನೀವು ತಿಳ್ಕೊಂಡಿದ್ದೀರಾ. ಆದರೆ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಒಬ್ಬ ವ್ಯಕ್ತಿ ದುಬೈನಿಂದ ಭಾರತಕ್ಕೆ ಎಷ್ಟು ಬಂಗಾರವನ್ನ ತರಬಹುದು, ಎಷ್ಟರವರೆಗೆ ವಿನಾಯಿತಿ ಇದೆ, ಹಾಗೇನೆ ಸುಂಕಗಳು ಎಷ್ಟಿರುತ್ತೆ, ಈ ಎಲ್ಲ ಮಾಹಿತಿಗಳನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ನೀವಿನ್ನು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ದುಬೈನಿಂದ ಭಾರತಕ್ಕೆ ಚಿನ್ನವನ್ನ ತರೋದಕ್ಕೆ ಇರುವಂತಹ ಕಾರಣಗಳು ಯಾವುದು? ದುಬೈನಲ್ಲಿ ಭಾರತಕ್ಕೆ ಹೋಲಿಸಿದ್ರೆ ಚಿನ್ನದ ಬೆಲೆ ತುಂಬಾನೇ ಕಡಿಮೆ ಇದೆ. ಹಾಗೇನೆ ಅಲ್ಲಿ ಸರಕು ಮತ್ತು ಸೇವಾ ಶುಲ್ಕಗಳು ಇರೋದಿಲ್ಲ. ಅಲ್ಲಿ ಮೇಕಿಂಗ್ ಚಾರ್ಜಸ್ ಕೂಡ ತುಂಬಾನೇ ಕಡಿಮೆ ಇದೆ. ಇನ್ನು ಬಂಗಾರವನ್ನ ದುಬೈನಲ್ಲಿ ಖರೀದಿಸಿದ್ರೆ ಭಾರತೀಯರಿಗೆ ತುಂಬಾನೇ ಲಾಭವಾಗುತ್ತೆ. ಎಲ್ಲ ಕಾರಣಗಳಿಂದ ದುಬೈಗೆ ಬಂಗಾರವನ್ನ ಖರೀದಿ ಮಾಡೋದಕ್ಕೆ ಅಂತಾನೆ ಭಾರತೀಯರು ಹೋಗೋದುಂಟು. ಹಾಗೇನೆ ಅಲ್ಲಿಂದ ಬಂಗಾರವನ್ನ ಖರೀದಿ ಮಾಡಿಕೊಂಡು ಬರ್ತಾರೆ. ಆದ್ರೆ ಇದಕ್ಕೆ ಕೆಲವೊಂದಿಷ್ಟು ಇತಿಮಿತಿಗಳು, ನಿಯಮಗಳು, ಕಸ್ಟಮ್ಸ್ಗಳು ಇದೆ. ಅದ್ಯಾವುದು ನೋಡೋಣ. ಭಾರತೀಯ ಕಂದಾಯ ಮತ್ತು ಕಸ್ಟಮ್ಸ್ ನಿಯಮಗಳ ಪ್ರಕಾರ ಆರು ತಿಂಗಳಿಗೂ ಅಧಿಕ ವಿದೇಶವಾಸವನ್ನ ಮಾಡಿದಂಥವರು ಭಾರತಕ್ಕೆ ಬರುವಾಗ ಒಂದು ಕೆ ಜಿ ಚಿನ್ನವನ್ನ ತರಬಹುದು. ಆದರೆ ಆ ಚಿನ್ನಗಳು ಬಾರ್ಗಳ ರೂಪದಲ್ಲಿ, ನಾಣ್ಯಗಳು, ಆಭರಣಗಳ ರೂಪದಲ್ಲಿ ಇರಬೇಕಾಗುತ್ತೆ. ಅವುಗಳ ಜೊತೆಯಲ್ಲಿ ಅದರ ಇನ್ವಾಯ್ಸ್ ಕೂಡ, ಅಂದ್ರೆ ದಾಖಲಾತಿಗಳನ್ನು ಕೂಡ ಜೊತೆಯಲ್ಲಿ ತರಬೇಕಾಗತ್ತೆ. ಪುರುಷರಿಗೆ ಇರುವಂತಹ ಸುಂಕ ವಿನಾಯಿತಿ ಅಥವಾ ಸುಂಕ ಮಿತಿಗಳು ಹೇಗಿದೆ? ವಿದೇಶದಲ್ಲಿ ಆರು ತಿಂಗಳು ಅಥವಾ ಒಂದು ವರ್ಷದವರೆಗೆ ವಿದೇಶವಾಸವನ್ನು ಮಾಡಿದಂತಹ ಪುರುಷರು ಭಾರತಕ್ಕೆ ಬರುವಾಗ ಗರಿಷ್ಠ ಅಂದರೆ ಇಪ್ಪತ್ತು ಗ್ರಾಂ ಚಿನ್ನ, ಅಂದರೆ ಅಂದಾಜು ಐವತ್ತು ಸಾವಿರ ಮೌಲ್ಯದ ಚಿನ್ನವನ್ನ ಸುಂಕರಹಿತವಾಗಿ ತರಬಹುದು. ಇಪ್ಪತ್ತು ಗ್ರಾಂನಿಂದ ಐವತ್ತು ಗ್ರಾಂನ ಬಂಗಾರಕ್ಕೆ ಮೂರು ಪರ್ಸೆಂಟ್ ಸುಂಕವನ್ನ ವಿಧಿಸಲಾಗುತ್ತೆ. ಐವತ್ತು ಗ್ರಾಂನಿಂದ ನೂರು ಗ್ರಾಂ ಬಂಗಾರಕ್ಕೆ ಆರು ಪರ್ಸೆಂಟ್ ಸುಂಕವನ್ನ ವಿಧಿಸಲಾಗುತ್ತೆ. ನೂರು ಗ್ರಾಮಿಗೂ ಅಧಿಕ ಬಂಗಾರಗಳಿಗೆ ಹತ್ತು ಪರ್ಸೆಂಟ್ ಸುಂಕವನ್ನ ಪುರುಷರಿಗೆ ಯಾರು ಒಂದು ವರ್ಷ ಅಥವಾ ಆರು ತಿಂಗಳಿಗೂ ಅಧಿಕ ವಿದೇಶವಾಸ ಮಾಡಿರ್ತಾರೋ ಅವರಿಗೆ ವಿಧಿಸ್ತಾರೆ. ಇನ್ನು ಆರರಿಂದ ಒಂದು ವರ್ಷ ವಿದೇಶವಾಸ ಮಾಡಿರುವಂತಹ ಮಹಿಳೆಯರಿಗೆ ಎಷ್ಟಿರುತ್ತೆ ಅಂದರೆ ಅಂದಾಜು ಒಂದು ಲಕ್ಷ ಮೌಲ್ಯದ ಬಂಗಾರವನ್ನ ಸುಂಕ ವಿನಾಯಿತಿಯಲ್ಲಿ ತರಬಹುದು. ಹಾಗಾದ್ರೆ ಮಹಿಳಾ ಪ್ರಯಾಣಿಕರಿಗೆ ಅನುಮತಿಸಲಾಗಿರುವಂತಹ ಸುಂಕಗಳು ಯಾವ ರೀತಿ ಇದೆ? ಆರರಿಂದ ಒಂದು ವರ್ಷ ವಿದೇಶವಾಸವನ್ನ ಮಾಡಿರುವಂತಹ ಮಹಿಳೆಯರು ಭಾರತಕ್ಕೆ ಬರುವಾಗ ಗರಿಷ್ಠ ಅಂದರೆ ನಲವತ್ತು ಗ್ರಾಂ ಬಂಗಾರವನ್ನ ಸುಂಕರಹಿತವಾಗಿ ಭಾರತಕ್ಕೆ ತರಬಹುದು. ಅಂದರೆ ಅದರ ಅಂದಾಜು ಮೌಲ್ಯ ಒಂದು ಲಕ್ಷ ಇರುತ್ತೆ. ಇನ್ನು ನಲವತ್ತು ಗ್ರಾಂನಿಂದ ನೂರು ಗ್ರಾಂವರೆಗಿನ ಬಂಗಾರಕ್ಕೆ ಮೂರು ಪರ್ಸೆಂಟ್ ಸುಂಕ ಇರುತ್ತೆ. ನೂರು ಗ್ರಾಂನಿಂದ ಇನ್ನೂರು ಗ್ರಾಂ ಬಂಗಾರಕ್ಕೆ ಮಹಿಳೆಯರಿಗೆ ಆರು ಪರ್ಸೆಂಟ್ ಸುಂಕ ಇರುತ್ತೆ. ಇನ್ನು ಇನ್ನೂರು ಗ್ರಾಂಗೂ ಅಧಿಕ ಬಂಗಾರ ಮಹಿಳೆಯರಿಗೆ ಹತ್ತು ಪರ್ಸೆಂಟ್ ಸುಂಕ ಇರುತ್ತೆ. ಇನ್ನು ಮಕ್ಕಳಿಗಾದ್ರೆ ಗರಿಷ್ಠ ನಲವತ್ತು ಗ್ರಾಂ ಬಂಗಾರವನ್ನ ಮಕ್ಕಳು ಆಭರಣ ರೀತಿಯಲ್ಲಿ ಅಥವಾ ಸ್ವಂತ ಬಳಕೆಯ ರೂಪದಲ್ಲಿ ತರಬಹುದು. ಜೊತೆಗೆ ಯಾರಿಗಾದರೂ ಉಡುಗೊರೆಯ ರೂಪದಲ್ಲಿ ನಲವತ್ತು ಗ್ರಾಂವರೆಗಿನ ಬಂಗಾರವನ್ನ ಮಕ್ಕಳು ಸುಂಕ ವಿನಾಯಿತಿಯಲ್ಲಿ ತರಬಹುದು. ಇನ್ನು ಉಳಿದಂತೆ ಎಲ್ಲವೂ ಕೂಡ ಮಹಿಳೆಯರಿಗೆ ಎಷ್ಟು ಸುಂಕ ಇದೆಯೋ ಅಷ್ಟೇ ಮಕ್ಕಳಿಗೂ ಕೂಡ ಸುಂಕ ಇರುತ್ತೆ. ಅಂದ್ರೆ ನಲವತ್ತು ಗ್ರಾಂನಿಂದ ನೂರು ಗ್ರಾಂಗೆ ಮೂರು ಪರ್ಸೆಂಟ್, ನೂರು ಗ್ರಾಂನಿಂದ ಇನ್ನೂರು ಗ್ರಾಂಗೆ ಆರು ಪರ್ಸೆಂಟ್, ಇನ್ನೂರು ಗ್ರಾಮ್ಗೂ ಅಧಿಕ ಬಂಗಾರಗಳಿಗೆ ಹತ್ತು ಪರ್ಸೆಂಟ್ ಸುಂಕ ಇರುತ್ತೆ. ಆದರೆ ಇಲ್ಲಿ ಮಕ್ಕಳ ಮಿತಿ ಹದಿನೈದು ವರ್ಷಕ್ಕಿಂತ ಕಡಿಮೆ ಇರಬೇಕಾಗುತ್ತೆ. ಇನ್ನು ಬಂಗಾರವನ್ನ ಭಾರತಕ್ಕೆ ತರೋದಕ್ಕೆ ವಾಸ್ತವ್ಯದ ಆಧಾರದ ಮೇಲೆ ಇರುವಂತಹ ನಿಯಮಗಳು ಯಾವುದು? ಇನ್ನು ಒಂದು ವರ್ಷಕ್ಕಿಂತ ಕಡಿಮೆ ವಿದೇಶವಾಸದಿಂದ ಬಂದ್ ಬರ್ತಾ ಇರುವವರು ಬಂಗಾರವನ್ನ ತಗೊಂಡು ಬಂದ್ರೆ ಅವರಿಗೆ ಸುಂಕರಹಿತ ಸೇವೆ ಇರೋದಿಲ್ಲ. ಅವರಿಗೆ ಮೂವತ್ತೆಂಟು ಪಾಯಿಂಟ್ ಐದು ಸೊನ್ನೆ ಪರ್ಸೆಂಟೇಜ್ ಸುಂಕವನ್ನ ವಿಧಿಸಲಾಗುತ್ತೆ. ಇನ್ನು ಆರರಿಂದ ಒಂದು ವರ್ಷ ವಿದೇಶವಾಸವನ್ನ ಮಾಡಿಕೊಂಡು ಬಂದಿರುವವರಿಗೆ ಒಂದು ಕೆ ಜಿ ಬಂಗಾರದ ಮೇಲೆ ಹದಿಮೂರು ಪಾಯಿಂಟ್ ಏಳು ಪರ್ಸೆಂಟ್ ಸುಂಕವನ್ನ ವಿಧಿಸಲಾಗುತ್ತೆ. ಇನ್ನು ಒಂದು ವರ್ಷಕ್ಕಿಂತ ಹೆಚ್ಚು ವಿದೇಶವಾಸವನ್ನ ಮಾಡಿಕೊಂಡು ಬಂದಿರುವಂತಹ ಪುರುಷರಿಗೆ ಐವತ್ತು ಸಾವಿರ ಮೌಲ್ಯದ ಬಂಗಾರದವರೆಗೆ ವಿನಾಯಿತಿ ಇರುತ್ತೆ. ಅಂದ್ರೆ ಇಪ್ಪತ್ತು ಗ್ರಾಂ. ಮಹಿಳೆಯರಿಗೆ ಒಂದು ಲಕ್ಷದವರೆಗಿನ ಅಂದ್ರೆ ನಲವತ್ತು ಗ್ರಾಂವರೆಗಿನ ಬಂಗಾರಕ್ಕೆ ವಿನಾಯಿತಿ ಇರುತ್ತೆ. ಅದಕ್ಕೂ ಮೇಲ್ಪಟ್ಟು ಅಂದ್ರೆ ಒಂದು ಕೆ ಜಿ ಬಂಗಾರದ ಮೇಲೆ ಹದಿಮೂರು ಪಾಯಿಂಟ್ ಏಳು ಗ್ರಾಂನಷ್ಟು ಸುಂಕವನ್ನ ವಿಧಿಸಲಾಗುತ್ತೆ. ಯಾವ ಮಹಿಳೆ ಅಥವಾ ಪುರುಷರು ಒಂದು ವರ್ಷಕ್ಕೂ ಹೆಚ್ಚು ಕಾಲ ವಿದೇಶವಾಸವನ್ನ ಮಾಡಿರ್ತಾರೋ ಅವರಿಗೆ. ಇನ್ನು ಚಿನ್ನದ ಬಾರ್ ಹಾಗೂ ನಾಣ್ಯಗಳ ಮೇಲೆ ಯಾವ ರೀತಿಯ ಸುಂಕವನ್ನು ವಿಧಿಸ್ತಾರೆ ಅಂತ ನೋಡಿದ್ರೆ, ಇಪ್ಪತ್ತು ಗ್ರಾಂಗಿಂತ ಕಡಿಮೆಯ ಬಂಗಾರದ ನಾಣ್ಯ ಅಥವಾ ಬಾರ್ಗಳಿಗೆ ಯಾವುದೇ ಸುಂಕ ಇರೋದಿಲ್ಲ. ಇಪ್ಪತ್ತು ಗ್ರಾಂನಿಂದ ನೂರು ಗ್ರಾಂ ಇರುವಂತಹ ಬಂಗಾರದ ಬಾರ್ಗಳಿಗೆ ಮೂರು ಪರ್ಸೆಂಟ್ ಸುಂಕ ಇರುತ್ತೆ. ಅದೇ ಇಪ್ಪತ್ತು ಗ್ರಾಂನಿಂದ ನೂರು ಗ್ರಾಂ ಒಳಗಿರುವಂತಹ ಬಂಗಾರದ ನಾಣ್ಯಗಳಿಗೆ ಹತ್ತು ಪರ್ಸೆಂಟ್ ಸುಂಕ ಇರುತ್ತೆ. ಇನ್ನು ನೂರು ಗ್ರಾಂನಿಂದ ಒಂದು ಕೆ ಜಿವರೆಗಿನ ಬಂಗಾರದ ಬಾರ್ಗಳಿಗೆ ಹತ್ತು ಪರ್ಸೆಂಟ್ ಸುಂಕ ಇರುತ್ತೆ. ಹಾಗಾದ್ರೆ ಈ ಕಸ್ಟಮ್ಸ್ ಸುಂಕವನ್ನ ಲೆಕ್ಕ ಮಾಡುವಂತಹ ವಿಧಾನ ಯಾವುದು? ಅದು ಇಪ್ಪತ್ನಾಲ್ಕು ಕ್ಯಾರೆಟ್ ಬಂಗಾರಕ್ಕೆ ಆಯಾ ದಿನದ ಬೆಲೆ ಎಷ್ಟಿದೆ ಅನ್ನೋದರ ಮೇಲೆ ಅವತ್ತಿನ ಕಸ್ಟಮ್ಸ್ ಸುಂಕವನ್ನ ನಿರ್ಧಾರ ಮಾಡಲಾಗುತ್ತೆ. ಹೀಗೆ ಬಂಗಾರವನ್ನ ದುಬೈನಿಂದ ಭಾರತಕ್ಕೆ ತರಬೇಕಾದ್ರೆ ಹಲವಾರು ನಿಯಮಗಳು ಹಾಗೇನೆ ಸುಂಕ ವಿಧಿಸುವಂತಹ ವಿಧಾನಗಳಿದೆ. ಪುರುಷರಿಗೆ ಒಂದು ರೀತಿ, ಮಹಿಳೆಯರಿಗೆ ಒಂದು ರೀತಿ, ಮಕ್ಕಳಿಗೆ ಒಂದು ರೀತಿಯಾಗಿದೆ. ಜೊತೆಗೆ ಅವರ ವಿದೇಶ ವಾಸದ ಅವಧಿಯ ಮೇಲೆ ಕೂಡ ಸುಂಕ ವಿನಾಯಿತಿಗಳು ಬದಲಾಗುತ್ತೆ. ಇದಿಷ್ಟು ಮಾಹಿತಿಗಳು ನಿಮಗೆ ತುಂಬಾನೇ ಉಪಯೋಗಕರವಾಗಿದೆ ಅಂತ ನಾವು ಭಾವಿಸ್ತೀವಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮವರ ಜೊತೆ ಹಂಚಿಕೊಳ್ಳಿ, ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಮಸ್ಕಾರ.